ಐವತ್ತು ವರ್ಷಗಳ ಹಿಂದೆ ದೇಶದ ಮೇಲೆ ಹೇರಲಾಗಿದ್ದ ತುರ್ತು ಪರಿಸ್ಥಿತಿಯ ಬಗ್ಗೆ ಪದೇ ಪದೇ ಮಾತನಾಡುವ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಸರ್ಕಾರ ಹೇರಿರುವ ಅಘೋಷಿತ ತುರ್ತು ಪರಿಸ್ಥಿತಿಯ ಬಗ್ಗೆ ಏನ್ ಹೇಳ್ತಾರೆ? ಹೀಗೆ ಕೇಳಿರೋದು ಖ್ಯಾತ ಪತ್ರಕರ್ತ ಅಭಿಸಾರ್ ಶರ್ಮಾ. ಎರಡು ಚುನಾಯಿತ ಸರ್ಕಾರದ ಮುಖ್ಯಮಂತ್ರಿಗಳನ್ನ ಜೈಲಿನೊಳಗಿಟ್ಟು ತುರ್ತು ಪರಿಸ್ಥಿತಿಯ ಕುರಿತಾಗಿ ಮಾತನಾಡುವ ಯಾವ ನೈತಿಕ ಅಧಿಕಾರ ಪ್ರಧಾನಿ ಮೋದಿ ಅವರಿಗಿದೆ? ಹೇಮಂತ್ ಸೋರೆನ್ ಯಾಕೆ ಜೈಲಿನಲ್ಲಿದ್ದಾರೆ? ಕೇಜ್ರಿವಾಲ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನು ಅರ್ಜಿಯನ್ನ ವಿಚಾರಿಸುವ ಮುನ್ನ ಅವರನ್ನ ಸಿಬಿಐ ಬಂಧಿಸಿರೋದ್ರ ಹಿಂದಿನ ಕಾರಣ ಏನು ಅಂತ ಪ್ರಧಾನಿಯನ್ನ ಪ್ರಶ್ನಿಸಿದ್ದಾರೆ ಅಭಿಸಾರ್ ಶರ್ಮಾ. ದೆಹಲಿಯ ರೋಸ್ ಅವೆನ್ಯೂ ನ್ಯಾಯಾಲಯದ ನ್ಯಾಯಾಧೀಶೆ ನ್ಯಾಯಬಿಂದು ಅವರು ಕೇಜ್ರಿವಾಲ್ ಅವರಿಗೆ ಜಾಮೀನು ನೀಡಿದ ಮರುದಿನ ಆ ಆದೇಶ ಅಪ್ಲೋಡ್ ಆಗೋದಕ್ಕಿಂತ ಮುನ್ನವೇ ದಿಲ್ಲಿ ಹೈಕೋರ್ಟ್ ಕೆಳಗಿನ ನ್ಯಾಯಾಲಯ ನೀಡಿದ್ದ ಜಾಮೀನನ್ನ ತಡೆ ಹಿಡಿಯುತ್ತೆ. ಸಾಮಾನ್ಯವಾಗಿ ಈ ರೀತಿಯ ಆದೇಶ ಬರುವ ಮುನ್ನವೇ ತಡೆ ನೀಡಲಾಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಅಭಿಪ್ರಾಯಪಟ್ಟಿದೆ. ದೆಹಲಿ ಹೈಕೋರ್ಟ್ ಆದೇಶ ಕಾಯ್ದಿರಿಸಿದ್ದು ಅಸಾಮಾನ್ಯವಾಗಿದೆ. ಅದರ ಆದೇಶದ ನಂತರವೇ ನಾವು ತೀರ್ಮಾನಕ್ಕೆ ಬರ್ತೀವಿ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ದೆಹಲಿ ಹೈಕೋರ್ಟ್ ನ್ಯಾಯಬಿಂದು ಅವರ ಆದೇಶವನ್ನ ತಡೆ ಹಿಡಿಯುತ್ತೆ ಮತ್ತು ಎಲ್ಲಾ ದಾಖಲೆಗಳನ್ನ ಪರಿಗಣಿಸಲಿಲ್ಲ ಅಂತಾನೆ ಹೇಳುತ್ತೆ. ಸುಪ್ರೀಂ ಕೋರ್ಟ್ನಿಂದ ಅರವಿಂದ್ ಕೇಜ್ರಿವಾಲ್ರಿಗೆ ಜಾಮೀನು ಸಿಗುವ ಎಲ್ಲ ಸಾಧ್ಯತೆಗಳಿದೆ. ಇದಕ್ಕೂ ಮುನ್ನ ಕೇಂದ್ರದ ಬಿಜೆಪಿ ಸರ್ಕಾರ ಸಿಬಿಐನೊಂದಿಗೆ ಸೇರಿ ಕೇಜ್ರಿವಾಲ್ ಅವರ ವಿರುದ್ಧ ಸುಳ್ಳು ಪ್ರಕರಣವನ್ನ ಸಿದ್ಧಪಡಿಸಿ ಬಂಧಿಸೋಕೆ ಸಂಚು ರೂಪಿಸಿದೆ. ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ದೌರ್ಜನ್ಯ ಮತ್ತು ಅನ್ಯಾಯವನ್ನ ಇಡೀ ದೇಶ ಗಮನಿಸ್ತಾ ಇದೆ. ಬಿಜೆಪಿಯ ಅತಿರೇಕದ ವಿರುದ್ಧ ಇಡೀ ದೇಶ ಅರವಿಂದ್ ಕೇಜ್ರಿವಾಲ್ ಜೊತೆ ನಿಂತಿದೆ ಮತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿದೆ ಅಂತ ಆಮ್ ಆದ್ಮಿ ಪಕ್ಷ ತನ್ನ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದೆ. ಇದೆಲ್ಲ ಏನ್ ಸಂದೇಶ ನೀಡ್ತಾ ಇದೆ? ದೇಶದ ಪ್ರಧಾನಿ ಮತ್ತು ಗೃಹ ಮಂತ್ರಿಗಳು ಸಾಂವಿಧಾನಿಕ ಮತ್ತು ಪ್ರಜಾತಾಂತ್ರಿಕ ಮೌಲ್ಯಗಳಿಗೆ ತೀರಾ ಬೆಲೆ ನೀಡೋದಿಲ್ಲ. ಬಿಜೆಪಿ ಬಹುಮತದಿಂದ ಮೂವತ್ತು ಸೀಟ್ ಹಿಂದುಳಿದಿರಬಹುದು, ಆದ್ರೆ ಅದರ ನಡೆಯನ್ನ ನೋಡಿದ್ರೆ ಪಕ್ಷಕ್ಕೆ ನಾನೂರು ಸೀಟ್ ಸಿಕ್ಕಿರುವ ಹಾಗಿದೆ ಅಂತ ವ್ಯಂಗ್ಯವಾಡಿದ್ದಾರೆ ಅಭಿಸಾರ್ ಶರ್ಮಾ. ಸುಮಾರು ಐವತ್ತು ವರ್ಷಗಳ ಹಿಂದೆ ತುರ್ತು ಪರಿಸ್ಥಿತಿ ದೇಶದ ಮೇಲೆ ಹೇರಲಾಗಿದ್ದ ದಿನದಂದಾದ್ರೂ ಕನಿಷ್ಠ ಪಕ್ಷ ಪ್ರಜಾತಾಂತ್ರಿಕ ಮೌಲ್ಯಗಳಿಗೆ ಬಿಜೆಪಿ ಬೆಲೆ ನೀಡಬಹುದಿತ್ತಲ್ವಾ? ಅದು ಬಿಟ್ಟು ಒಂದು ಕೇಸು ದುರ್ಬಲಗೊಳ್ತಿರುವಾಗ ಮತ್ತೊಂದು ಕೇಸ್ನಲ್ಲಿ ಬಂಧಿಸೋದು ಎಷ್ಟು ಸರಿ? ಇದು ದೇಶದ ನ್ಯಾಯ ವ್ಯವಸ್ಥೆಯನ್ನ ತಮಾಷೆ ಮಾಡದಂತಲ್ವಾ? ನೀವಿದೇ ರೀತಿ ಮತ್ತೊಂದು ಮುಖ್ಯಮಂತ್ರಿಯನ್ನು ಜೈಲಿನಲ್ಲಿಟ್ಟಿದ್ದೀರಿ. ದೇಶದಿಂದ ಪ್ರಜಾಪ್ರಭುತ್ವವನ್ನ ಇಲ್ಲವಾಗಿಸೋದೇ ನಿಮ್ಮ ಉದ್ದೇಶನ ಅಂತ ಕೇಳಿದ್ದಾರೆ ದೇಶದ ಹಿರಿಯ ವಕೀಲೆ ಮತ್ತು ಮಾಜಿ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಇಂದಿರಾ ಜೈಸಿಂಗ್. ಇದನ್ನೇ ಒಂದೇ ಅಪರಾಧವನ್ನ ಎಂದಿಗೂ ಹಸಿರಾಗಿಸುವುದು ಅಂತ ಕರೆಯಲಾಗತ್ತೆ. ಜಾಮೀನು ನಿರಾಕರಿಸೋದಕ್ಕಾಗಿನೇ ಒಂದು ತನಿಖೆಯ ಅವಧಿ ಮುಗಿದ ತಕ್ಷಣವೇ ಮತ್ತೊಂದು ತನಿಖೆಯನ್ನ ಪ್ರಾರಂಭಿಸೋದು. ಎರಡೂ ತನಿಖೆಗಳು ಏಕಕಾಲದಲ್ಲಿ ಯಾಕೆ ನಡಿಬಾರ್ದು ಅಂತಾನು ಇಂದಿರಾ ಜೈಸಿಂಗ್ ಪ್ರಶ್ನಿಸಿದ್ದಾರೆ. ಎರಡೂ ತನಿಖೆಗಳು ಒಂದೇ ಸಮಯದಲ್ಲಿ ಯಾಕೆ ನಡಿಬಾರ್ದು ಅನ್ನೋ ಪ್ರಶ್ನೆ ಬಹಳ ದೊಡ್ಡದು. ಒಬ್ಬರನ್ನ ಜೈಲಿನಲ್ಲೇ ಇಡೋಕೆ ಈ ರೀತಿಯ ತಂತ್ರವನ್ನ ಕೇಂದ್ರ ಸರ್ಕಾರ ಯಾಕೆ ಹೂಡ್ತಾ ಇದೆ? ದೇಶದಲ್ಲಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತೋರೆಲ್ಲರ ಅವಸ್ಥೆ ಹೀಗೇನೆ ಆಗ್ಬಿಟ್ಟಿದೆ. ಮೊದಲು ಯುಎಪಿಎ ಮತ್ತು ಪಿಎಂಎಲ್ಎ ಅಂತಹ ಕಠಿಣ ಕ್ರೂರ ಕಾನೂನುಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಜಾಮೀನು ಸಿಗದ ಹಾಗೆ ಮಾಡೋದು. ಆ ತಂತ್ರ ವಿಫಲ ಆದ್ರೆ ಒಂದರ ನಂತರ ಒಂದು ತನಿಖಾ ಸಂಸ್ಥೆ ವಿಚಾರಣೆ ನಡೆಸಿ ಆರೋಪಿಯನ್ನ ಜೈಲಿನಲ್ಲೇ ಇಡೋದು. ಬೇರೆ ಬೇರೆ ಕಾರಣಗಳನ್ನ ಹೇಳಿ ಬೇರೆ ಬೇರೆ ಪ್ರಕರಣಗಳನ್ನ ದಾಖಲಿಸಿ ಆರೋಪಿ ಹೊರಗೆ ಬಾರದಂತೆ ನೋಡ್ಕೊಳ್ಳೋದು, ಇದುವೇ ಬಿಜೆಪಿ ತಂತ್ರ. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಇಲ್ಲವಾಗಿಸೋದಕ್ಕೆ ಬಿಜೆಪಿ ವರ್ಷಗಳಿಂದ ನಡೆಸ್ತಾ ಇರುವ ತಂತ್ರ ಇದು ಅಂತ ವಾಗ್ದಾಳಿ ನಡೆಸಿದ್ದಾರೆ ಅಭಿಸಾರ್ ಶರ್ಮಾ. ಉಮರ್ ಖಲೀದ್, ಮೀರಾನ್ ಹೈದರ್ ಸೇರಿದಂತೆ ಅನೇಕ ಸಿಎಎ ವಿರೋಧಿ ಹೋರಾಟಗಾರರ ಅವಸ್ಥೆ ಇದೇ ಆಗಿದೆ. ಭೀಮ ಕೋರೆಗಾಂವ್ ಆರೋಪಿಗಳ ವಿರುದ್ಧ ಇದೇ ತಂತ್ರವನ್ನ ಬಿಜೆಪಿ ಉಪಯೋಗಿಸಿದೆ. ಈಗ ಚುನಾಯಿತ ಮುಖ್ಯಮಂತ್ರಿಗಳನ್ನು ಒಳಗಿಡೋಕೆ ಇದೇ ತಂತ್ರವನ್ನ ಬಿಜೆಪಿ ಬಳಸ್ತಾ ಇದೆ. ಅಧಿಕಾರ ಯಾವಾಗ್ಲೂ ತನ್ನ ಕೈಯಲ್ಲೇ ಇರಲಿದೆ ಅನ್ನೋ ಗ್ಯಾರಂಟಿ ಬಿಜೆಪಿಗಿದೆಯಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಜನ ಬಿಜೆಪಿಗೆ ನೀಡಿದ ಸಂದೇಶ ಇನ್ನೂ ಬಿಜೆಪಿಗೆ ತಲುಪೇ ಇಲ್ವಾ? ನ್ಯಾಯ ವ್ಯವಸ್ಥೆಯನ್ನ ಹೀಗೆ ತಿರುಚ್ತಾ ಹೋದ್ರೆ ಒಂದಲ್ಲ ಒಂದಿನ ಅದಕ್ಕಿದು ತಿರುಗ್ಬಾಣ ಆಗೋದಿಲ್ವಾ? ಇನ್ನು ತುರ್ತು ಪರಿಸ್ಥಿತಿ ಕುರಿತಾಗಿ ಮಾತನಾಡೋದನ್ನಾದ್ರೂ ಬಿಜೆಪಿ ಬಿಟ್ಟು ಬಿಡಬೇಕು. ತಮ್ಮ ಆಡಳಿತದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಶೂನ್ಯ ಬೆಲೆ ಇರುವಾಗ ತುರ್ತು ಪರಿಸ್ಥಿತಿ ಕುರಿತಾಗಿ ಮಾತನಾಡುವ ಯಾವುದೇ ನೈತಿಕ ಅಧಿಕಾರ ಬಿಜೆಪಿಗಿಲ್ಲ ಅಂದಿದ್ದಾರೆ ಅಭಿಸಾರ್ ಶರ್ಮಾ.